ಮಾತಾಡಿ.
ಮಂಜುನಾಥ್ ಸಿ ಅಂತ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ತಳಗವಾದಿ, ಪ್ರಭಾರಿ ಪ್ರಾಂಶುಪಾಲರು, P P double zero nine five. So ರೋಡ್ಗೆ ಇಲ್ಲಿ ಹೈವೇಗೆ ಏನೇ ಇದ್ರೂ ಎರಡು ಕಿಲೋಮೀಟ್ರ್ ದೂರ ಮಾತ್ರ ಐತೆ ನಮ್ಮ ಕಾಲೇಜು. ನಮ್ಮ ಕಾಲೇಜು ಪ್ರತಿ ವರ್ಷ ಏಯ್ಟಿ ಪರ್ಸೆಂಟ್ಗಿಂತ ಮೇಲೆ ರಿಸಲ್ಟ್ ಪಡೀತಾ ಬಂದೈತೆ. ಈ ಸಲ eighty nine point five percent ರಿಸಲ್ಟನ್ನು ಪಡೆಯುವ ಮುಖಾಂತರ ಮಳವಳ್ಳಿ ತಾಲೂಕಿಗೆ ಎರಡನೇ ಸ್ಥಾನ ಐತೆ. ಈ ಕಾಲೇಜಿನ ಪ್ರಮುಖ ವಿಶೇಷತೆಗಳು ಏನು ಅಂತಂದರೆ, ಊರವರು ಗ್ರಾಮಸ್ಥರು ಇಲ್ಲಿಗೆ ಜಾಯ್ನ್ ಆದಂಥ ಮಕ್ಕಳನ್ನ, ಯಾವ ಊರಿಂದ ಮಕ್ಕಳು ಜಾಯ್ನ್ ಆಗಿದ್ರೂ ಅವ್ರ ಮಕ್ಳ ಥರನೇ ಕೇರ್ ಮಾಡ್ತಾರೆ. ಇದು ಅತಿ ಹೆಚ್ಚು ಪ್ರಾಮುಖ್ಯತೆ ಇದಕ್ಕೆ ನೀವೇನು ಕೊಡಬೇಕು ಅಂತಂದರೆ, ಪ್ರತಿದಿನ ಊರಿನವರೇ ಕೇರ್ ಮಾಡ್ತಾರೆ ಒಂದು. ಆಮೇಲೆ ಮಕ್ಕಳಿಗೆ ಬೇಕಾದಂಥ ಮೂಲ ಸೌಕರ್ಯಗಳು, ಒಂದು ಬಸ್ ವ್ಯವಸ್ಥೆ ಆಗಲಿ ಅಥವಾ ಒಂದು ಬುಕ್ಕು ಅಥವಾ ಒಂದು ಯೂನಿಫಾರ್ಮ್ ವ್ಯವಸ್ಥೆ ಆಗಲಿ, ಸೊ ಎಲ್ಲ ಥರದ ಮೂಲ ಸೌಕರ್ಯಗಳು. ಆಮೇಲೆ ಉಚಿತವಾಗಿ ಅವರೇ ಏನು ಅವರ ಫೀಸನ್ನು ಭರಿಸ್ತಾರೆ. ಊರವರೇ ತಮ್ಮ ಹಣದ ಮುಖಾಂತರ ಅಥವಾ ಯಾವುದೋ ಸಂಸ್ಥೆಗಳ ಮುಖಾಂತರನೋ ಅವರು ವಹಿಸಿ ಕ್ರಮ ತಗೊಂಡು ಅದಕ್ಕೆ ಬೇಕಾದಂಥ ಸೌಕರ್ಯಗಳು, ಮೂಲಭೂತ ಸೌಕರ್ಯಗಳನ್ನ ಎಲ್ಲನೂ ಒದಗಿಸ್ಕೊಡ್ತಾರೆ. ಸೊ ಅದಕ್ಕೆ ತಕ್ಕಾಗೆ ಅವ್ರಿಗೆ ರಿಸಲ್ಟು ಮ ಆಮೇಲೆ ನಾವು ಎಲ್ಲ ಒದಗಿಸ್ತೀವಿ, ಉಚಿತ ಕೊಡ್ತೀವಿ ಅಂದ್ಬಿಟ್ಟು ಕ್ವಾಲಿಟಿ ಶಿಕ್ಷಣದಲ್ಲಿ ಏನು ಕಾಂಪ್ರಮೈಸ್ ಆಗಲ್ಲ. ಸೊ ಅದಕ್ಕೆ ತಕ್ಕಾಗೆ ನಾವೇನು ಮಾಡಿದ್ದೀವಿ, ಏಯ್ಟಿ ನೈನ್ ಪರ್ಸೆಂಟು ಪ್ರತಿ ವರ್ಷ ಏಯ್ಟಿ ಪ್ಲಸ್ ಇದ್ದೇ ಇರ್ತದೆ. ಒಂದು ವರ್ಷವೂ ನಮ್ಮದು ರಿಸಲ್ಟು ಹೆಚ್ಚು ಕಮ್ಮಿ ಕಾಲೇಜ್ ಸ್ಟಾರ್ಟ್ ಆದ ಟೂ ತೌಸಂಡ್ ಫೋರಿಂದುವೆ seventy percent below seventy percent ಬಂದಿರಕ್ಕಿಲ್ಲ. So ನಿಮ್ಮ ಮಕ್ಕಳನ್ನು ನಮ್ಮ ಕಾಲೇಜ್ಗೆ ಅಥವಾ ಈ ಈ ಕಾಲೇಜ್ಗೆ ಸೇರಿಸೋದ್ರಿಂದ ನಿಮಗೆ ಮಕ್ಕಳಿಗೆ ಯಾವುದೇ ಥರದ ದೂರ ಹೋಗುವಂಥ ವ್ಯವಸ್ಥೆನೇ ಆಗಲಿ, ಜೊತೆಗೆ ಬಸ್ಸಿನ ವ್ಯವಸ್ಥೆ ಆಗಲಿ, ಯಾವುದೇ ಥರದ ಸಮಸ್ಯೆ ಇಲ್ಲದ ಥರ ಇಲ್ಲೇ ಸೌಕರ್ಯಗಳು ಇರುವುದರಿಂದ ದಯವಿಟ್ಟು ಈ ಸಲ ನಮ್ಮ ಕಾಲೇಜಿಗೆ ನಿಮ್ಮ ಮಕ್ಕಳನ್ನು ಕಳಿಸ್ಕೊಡಿ ಅಂತ ಕೋರ್ತೀನಿ. ಆಮೇಲೆ ಪ್ರಮುಖವಾಗಿ ಗಂಡು ಮಕ್ಕಳು ಏನಾದರೂ ಬೇರೆ ಕಡೆಯಿಂದ ಬರ್ತಿದ್ರೆ, ಮಳವಳ್ಳಿ ಆಸುಪಾಸು ನಗರ ಹಳ್ಳಿ ಪ್ರದೇಶದಿಂದ ಬರ್ತಾಯಿದ್ರೆ, ಬಸ್ಗೆ ಅವಶ್ಯಕತೆಗಿರುವಂಥ ಬಸ್ ಪಾಸನ್ನು ಊರವರೇ ಅಥವಾ ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರಾದಂಥ ಪ್ರಕಾಶ್ ಅವರೇ ಭರಿಸ್ತೀನಿ ಅಂತ ಅವರು ಪ್ರತಿ ವರ್ಷ ಬರ್ಸ್ ಬರ್ಸ್ ಬರ ಬ ಅದೇ ಅದರ ಫೀಸನ್ನು ಜವಾಬ್ದಾರಿನ ಅವರೇ ತಗೊಳ್ತಾರೆ. ಅದನ್ನು ವಿಶೇಷವಾಗಿ ಈಗ ನಾವು ಅನೌನ್ಸ್ ಮಾಡ್ತೇವೆ. ಗಂಡು ಮಕ್ಕಳಿಗೆ ಲಾಸ್ಟ್ ಟೈಮೆಲ್ಲ ಹೆಣ್ಮಕ್ಳಿಗೆ ಫ್ರೀ ಇಲ್ಲದಾಗೆಲ್ಲ ಕೊಡಿಸಿದ್ರು. ಈ ಸಲ ಗಂಡು ಮಕ್ಕಳಿಗೆ ಯಾರು ಇಲ್ಲಿಗೆ ಜಾಯ್ನ್ ಆಗ್ತಾರೆ ಅವ್ರಿಗೆ ಉಚಿತವಾಗಿ ಕೊಡಿಸ್ಕೊಡ್ತಾರೆ. ಆಮೇಲೆ ಇನ್ನೇನೇ ಸಮಸ್ಯೆ ಇದ್ರೂ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ, ಇನ್ನು ಯಾವುದೇ ಥರದ ಮೂಲ ಸೌಕರ್ಯಗಳ ಸಮಸ್ಯೆ ಇತ್ತು ಅಂತ ಅಂದರೆ ಅವರು ನಮ್ಮ ಜೊತೇಲಿ ಕೈಗೂಡಿಸಿ ಈ ಕಾಲೇಜಿನ ಅಭಿವೃದ್ಧಿಗೆ ಅವ್ರದ್ದೇ ಆದಂಥ ಕೊಡುಗೆನ ಕೊಡ್ತಿದ್ದಾರೆ. ದಯವಿಟ್ಟು ನಿಮಗೆ ಮಕ್ಕಳನ್ನು ಇಲ್ಲಿ ಸೇರಿಸಿ ಗುಣಮಟ್ಟದ ಶಿಕ್ಷಣವನ್ನು, ನಮ್ಮಲ್ಲಿ ಕ್ವಾಲಿಟಿ ಶಿಕ್ಷಣವನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನಾವು ಉಚಿತ ಸರ್ಕಾರಿ ಶಾಲೆ ಎಲ್ಲ ಉಚಿತ ಅನ್ನೋದಕ್ಕಿಂತ ಹೆಚ್ಚಾಗಿ we are suppose to give maximum quality education. In terms of result you can look at the please join our college. And ಏನು ಒಂದು ಸಂಸ್ಥೆ ಅಥವಾ ಸರ್ಕಾರದ ಸಂಸ್ಥೆಯ ಉದ್ಧಾರಕ್ಕೂ ನಿಮ್ಮ ಕೊಡುಗೆ ಸೇರಿದಂಗೂ ಆಗುತ್ತದೆ, ನಿಮ್ಮ ಮಕ್ಕಳ ಭವಿಷ್ಯನೂ ಒಳ್ಳೆಯ ರೂಪದಲ್ಲಿ ರೂಪಿಸ್ಕೊಂಡಂಗೆ ಆಗುತ್ತದೆ. ಧನ್ಯವಾದಗಳು.
ಮೇಡಮ್, ಮಕ್ಕಳಿಗೆ ಈ ಒಂದು ಕಾಲೇಜಿಗೆ ಸೇರಿದ್ರೆ, ಈ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಸೇರಿದರೆ ಏನೇನು ಅನುಕೂಲತೆಗಳಿದೆ ಮೇಡಮ್ ಇಲ್ಲಿ?
ನೋಡಿ ಸರ್, ಇಲ್ಲಿ ಯಾವುದೇ ಉಚಿತವಾದಂಥ ಶುಲ್ಕ ವ್ಯವಸ್ಥೆ ಇದೆ. ಅಂದರೆ ಯಾವುದೇ ಶುಲ್ಕವನ್ನು ಇಲ್ಲಿ ಸ್ವೀಕರಿಸಲ್ಲ. ಊರಿನವರು ತುಂಬ ಇಲ್ಲಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಮಕ್ಕಳಿಗೆ ಸಮವಸ್ತ್ರ ಇರ್ಬೋದು ಅಥವಾ ಶುಲ್ಕ ಇರ್ಬೋದು, ಎಲ್ಲವನ್ನ ಅವರೇ ಭರಿಸ್ತಾರೆ. ಹಾಗಾಗಿ ನಮ್ಮ ಕಾಲೇಜಿನಲ್ಲಿ ಉತ್ತಮವಾದಂಥ ಬೋಧನೆಯನ್ನು ಮಾಡುವಂಥ ಸೌಲಭ್ಯಗಳಿವೆ. ಎಲ್ಲ ಶಿಕ್ಷಕರು ಉತ್ತಮವಾದಂಥ ಫಲಿತಾಂಶವನ್ನು ಕೊಡೋದಕ್ಕೆ ಹೆಚ್ಚಿನ ಮಟ್ಟದ ಶ್ರಮವನ್ನು ಹಾಕ್ತಾರೆ ಅಂತ ನಾನು ಹೇಳ್ಬೋದು. ನೋಡಿ, ಇನ್ನೂ ಒಂದು ಅನುಕೂಲ ಏನಪ್ಪ ಅಂತಂದರೆ, ಇಲ್ಲಿ ಮಕ್ಕಳು ಸುತ್ತಮುತ್ತ ಇರುವಂತಹ ದೂರದ ಪ್ರದೇಶಗಳಿಗೆ, ನಗರ ಪ್ರದೇಶಗಳಿಗೆ ಕಾಲೇಜ್ಗೆ ಸೇರ್ಕೊಳ್ಳೋದ್ರಿಂದ ಅವರ ಸಮಯ ವ್ಯರ್ಥ ಆಗ್ತಿದೆ. ಹೇಗೆ ಅಂತಂದರೆ, ಎರಡೆರಡು ಬಸ್ಸನ್ನು ಹತ್ತಿ ಅವರು ಕಾಲೇಜ್ಗೆ ಹೋಗಬೇಕು. ಅದೇ ಎರಡು ತಾಸನ್ನು ಅವರು ಓದೋದಕ್ಕೆ ಬಳಸ್ಕೊಂಡ್ರೆ ಮತ್ತು ಮನೆ ಕೆಲಸಗಳಿಗೂ ಬಳಸ್ಕೋಬೋದು. ಅಲ್ಲಿ ಏನಾಗ್ತಾ ಇದೆ, ಹೋಗೋ ಬರೋದ್ರಲ್ಲೇ ಅವರ ಸಮಯ ಎಲ್ಲ ವ್ಯರ್ಥ ಆಗ್ತಿದೆ. ಈ ದೃಷ್ಟಿಯಿಂದನೂ ಸಹ ನಮ್ಮ ಕಾಲೇಜು ಇಲ್ಲಿಂದ ಇಲ್ಲಿಗೆ ನಡ್ಕೊಂಡು ಬಂದು ಬರ್ಬೋದು. ಮತ್ತು ಬಸ್ ವ್ಯವಸ್ಥೆನೂ ಹತ್ತಿರದಲ್ಲಿ ಇರೋದ್ರಿಂದ ಹೆಚ್ಚು ಶ್ರಮವನ್ನು ಉಳಿಸಿ ಓದೋದಕ್ಕೆ ಮತ್ತು ತಮ್ಮ ವೈಯಕ್ತಿಕ ಕೆಲಸಗಳಿಗೂ ಹೆಚ್ಚಿನ ಶ್ರಮ ಸಮಯವನ್ನು ಬಳಸ್ಕೋಬಹುದು ಅಂತ ನಾನು ಹೇಳ್ಬೋದು.
ಓಕೆ, ಧನ್ಯವಾದಗಳು.